ಉದ್ಘಾಟಿಸಿ ಮಾತನಾಡಿದವರು ಗ್ರಾಮದ ಬಗ್ಗೆ ಹಾಗೂ ಅಲ್ಲಿನ ಅಭಿವೃದ್ಧಿಯ ಬಗ್ಗೆ
ಜನಗಳಿಗೆ ಡಿಸೈಡ್ ಮಾಡ್ತಾರೆ. ಆದ್ರೆ ಇಡೀ ತಾಲೂಕಲ್ಲಿ
ನೂತನ ಗ್ರಾಮ ಪಂಚಾಯಿತಿ ಉದ್ಘಾಟನಾ ಸಮಾರಂಭ. ಚಿಕ್ಕಮಗಳೂರು ಜಿಲ್ಲೆಯ Tarikere ತಾಲೂಕಿನ ಹುಣಸಘಟ್ಟ ಗ್ರಾಮದಲ್ಲಿ ನೂತನವಾಗಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಉದ್ಘಾಟನಾ ಸಮಾರಂಭವು ಶನಿವಾರದಂದು ಜರುಗಿತು. ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯ ಜೊತೆಗೆ ಜನಸ್ಪಂದನ ಕಾರ್ಯಕ್ರಮ ಏರ್ಪಡಿಸಿದ್ದರು. ಉದ್ಘಾಟನಾ ಸಮಾರಂಭಕ್ಕೆ Tarikere ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಯುತ GH ಶ್ರೀನಿವಾಸರವರು ಆಗಮಿಸಿ ನೂತನ ಗ್ರಾಮ ಪಂಚಾಯಿತಿ ಉದ್ಘಾಟನೆಯನ್ನು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಉದ್ಘಾಟನೆಯ ನಂತರ ಗ್ರಾಮ ಪಂಚಾಯಿತಿಯನ್ನು ವೀಕ್ಷಿಸಿ ವೇದಿಕೆಗೆ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದವರು ಗ್ರಾಮದ ಬಗ್ಗೆ ಹಾಗೂ ಅಲ್ಲಿನ ಅಭಿವೃದ್ಧಿಯ ಬಗ್ಗೆ ಮಾತನಾಡಿದರು ಹಾಗೂ ಅಲ್ಲಿನ ಜನರ ಕುಂದುಕೊರತೆಗಳನ್ನು ಆಲಿಸುತ್ತಾ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಆರ್ ದೇವೇಂದ್ರಪ್ಪ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚೇತನ್ ಕೆಆರ್, HR Manjunath ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀಮತಿ PG Priyanka Santosh ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಯುವಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಯಾವ್ಯಾವ ಇಲಾಖೆಗೆ ಹೋಗ್ತಿತ್ತು, ಮೊನ್ನೆ ರಂಗೇನಹಳ್ಳಿ ಮಾಡಿದಾಗ ರೆವಿನ್ಯೂ ಇದು. ಈ ಥರ ನಮಗೆ ಅರ್ಜಿಗಳು ಕೊಟ್ಟಾಗ ಅದು ಫಾಲೋ ಉತ್ತರ ಕೊಡಲೇಬೇಕು. ಇದು ನಾವು ಕಂಪ್ಯೂಟರ್ IGPR ಸೇರಿಸಿದ್ರೆ ಉತ್ತರ ಕೊಡಲೇಬೇಕು. ಅದರಿಂದ ನಾವು ಏನೇ ಕೊಡಿದ್ರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಬಾಯಿಗೆ ಕೊಡಪ್ಪ, ಅರ್ಜಿ ಕೊಟ್ಟರೆ ಅದು ಲೆಕ್ಕ ಬರ್ತದೆ, ಅದು ಫಾಲೋ ಆಗ್ತದೆ ಅಂತ ಹೇಳಿದ್ರು. ನೀವು ಅಷ್ಟೇ ಎಲ್ಲರೂ ಇದ್ರೆ ಅರ್ಜಿಗಳನ್ನ ಕೊಡಿ ಅಂತ ಹೇಳ್ತಾ ಇಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿದ್ದಾರೆ, ಮೇಜರ್ ಬೇಕಾದಂತವರು. ಇನ್ನೂ ಏನಾದ್ರು ಇದು ಬೇಕಾದ್ರೆ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿ ಉತ್ತರವನ್ನು ಕೊಡ್ತೀವಿ. ಈಗ ಜನಸ್ಪಂದನ ಕಾರ್ಯಕ್ರಮ ಅಧಿಕೃತವಾಗಿ ಶುರು ಮಾಡ್ತೀವಿ. ನಿಮ್ಮ ಜನಗಳ ಅಹವಾಲುಗಳಿದ್ರೆ ಈಗ ಅರ್ಜಿ ಕೊಟ್ಟರೆ ಭಾರಿ ಒಳ್ಳೆಯದು. ಬೇಕಾದ್ರೆ ನಾನೇ ಕೊಡ್ತೀನಿ. ಧನ್ಯವಾದ. ಇವತ್ತು ನೂತನವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಕಾರ್ಯಾಲಯವನ್ನು ಈಗಾಗಲೇ ಉದ್ಘಾಟನೆ ಮಾಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರತಕ್ಕಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಇಂದ್ರಮ್ಮ ಈಶ್ವರಪ್ಪನವರೇ, ಉಪಾಧ್ಯಕ್ಷರಾದಂತಹ ರಮೇಶ್ ನಾಯಕ್ ಅವರೇ ಮತ್ತು ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳೇ, ಮಂಜುನಾಥ್ ಅವರೇ, ಪ್ರಿಯಾಂಕಾ ಸಂತೋಷ್ ಅವರೇ, ದೇವೇಂದ್ರಪ್ಪನವರೇ, ರವಿಕುಮಾರ್ ಅವರೇ, ಗಂಗಮ್ಮನವರೇ, ಗೌರಮ್ಮನವರೇ ಹಾಗೂ ಶ್ರೀನಿವಾಸ್ ಅವರೇ, ವಿನೋದಬಾಯಿ ಅವರೇ, ಚೇತನ್ ಕುಮಾರ್ ಅವರೇ, ವೀಣಾ ಅವರೇ ಮತ್ತು ಯುವ ಆದಂಥ ದೇವೇಂದ್ರಪ್ಪನವರೇ, ಯೋಗೇಶ್ ಅವರೇ ಮತ್ತು ಸಹಾಯಕ ನಿರ್ದೇಶಕರು ಗ್ರಾಮ ಪಂಚಾಯತಿ ರಾಜು ವಿಜಯನವರೇ ಮತ್ತು ಚೇತನ್ ಅವರೇ, PDO Chetan ಅವರೇ ಹಾಗೂ ಗ್ರಾಮ ಪಂಚಾಯತಿಯ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಈ ಒಂದು ಜನಸ್ಪಂದನ ಕಾರ್ಯಕ್ರಮಕ್ಕೋಸ್ಕರ ಬಂದಿರತಕ್ಕಂಥ ತಾಲೂಕು ದಂಡಾಧಿಕಾರಿಯಾದ ವಿಶ್ವಜಿತ್ ಮೆಹ್ತಾ ಅವರೇ ಮತ್ತು PWDಯ AW ಆದಂಥ ಸೋಮಶೇಖರ್ ಅವರೇ, ಮೆಸ್ಕಾಂನ AW ಆದಂಥ ಮಂಜುನಾಥ್ ನಾಯಕ್ ಅವರೇ, ಸರ್ವೆ ಡಿಪಾರ್ಟ್ಮೆಂಟ್ ADR ಆದಂಥ ಮಂಜುನಾಥ್ ಅವರೇ ಹಾಗೂ CDPO ಆದಂಥ ಚೇತನ್ ಅವರೇ, ಚರಣ್ ಅವರೇ, BCM AD Ashok ಅವರೇ ಮತ್ತು ನಮ್ಮ ರೈತ ಸಂಪರ್ಕ ಕೇಂದ್ರದವರು ಇಲ್ಲೇ ಇದ್ದಾರೆ ಮತ್ತು ಈ ಕಾಲೇಜಿನ ಹೈಸ್ಕೂಲ್ ಟೀಚರ್ ಪ್ರಿನ್ಸಿಪಲ್ ಇಲ್ಲೇ ಇದ್ದಾರೆ ಮತ್ತೆ ಇತರೆ ಅಧಿಕಾರಿಗಳು ಕೂಡ ಬರ್ತಾರೆ. ಇದು ಉದ್ದೇಶ, ನಾವು ಟೂರಿಗೆ ಬಂದಾಗ ಈಗಾಗಲೇ ತಾಲೂಕು ಮಟ್ಟದಲ್ಲಿ ಕೆಲವು OPI ಮಾಡಿದ್ದೀವಿ ಈ ಜನಸ್ಪಂದನ ಕಾರ್ಯಕ್ರಮ. ಇವತ್ತು ಗ್ರಾಮ ಪಂಚಾಯತಿಯಿಂದ ಮಾಡ್ತಿದ್ದೀವಿ. ಇನ್ನು ಕೆಲವು ದಿನಗಳಲ್ಲಿ ಹಳ್ಳಿ ಹಳ್ಳಿಯೂ ಕೂಡ ಅಧಿಕಾರಿಗಳು ಕರ್ಕೊಂಡು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಒಂದೊಂದು ಜನಸ್ಪಂದನ ದಿನಕ್ಕೆ 10 ಹಳ್ಳಿ ಹಾಕಿಬಿಟ್ಟು ಹಳ್ಳಿ ಮುಖಾಂತರ ಮಾಡಿ 1, 2, 3 ಕೇಸ್ ಬರ್ತವೆ, ಎಲ್ಲವನ್ನೂ ಕೂಡ ಮುಗಿಸ್ತಕ್ಕಂಥ ಯೋಜನೆ ಇದೆ ಅನ್ನೋ ಮಾತುಗಳನ್ನು ಹೇಳ್ತಾ, ಇವತ್ತು ನಾನು ಶಾಸಕ ಆದಾಗ ಪ್ರತಿಯೊಂದು ಊರಲ್ಲೂ ದೊಡ್ಡ ಸಮಸ್ಯೆ ಅಂತಂದ್ರೆ ಈ ಸ್ವತ್ತಿಲ್ಲ, ಈ ಹಕ್ಕುಪತ್ರ ಇಲ್ಲ ಅನ್ನೋ ಮಾತುಗಳನ್ನು ಪ್ರತಿಯೊಂದು ಊರಲ್ಲೂ ಕೂಡ ಆಗ್ತಾ ಇದೆ. ನಿಮ್ಮ ಗ್ರಾಮ ಪಂಚಾಯತಿಯಲ್ಲೂ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಸಮಸ್ಯೆಗಳಿತ್ತು.
ನಾವು ಕೇಳಕ್ ಹೋದ್ರೆ ಇಂಟರ್ನೆಟ್ ಕೊಡ್ತಾ ಇಲ್ಲ, ತಂದೆಯಿಂದ ಮಕ್ಕಳಿಗೆ ವರ್ಗಾವಣೆ ಮಾಡಕ್ ಆಗ್ತಾ ಇಲ್ಲ, ಮಾರ್ಲಿಕ್ಕೆ ಆಗ್ತಾ ಇಲ್ಲ. ನಾವು ಅಲ್ಲಿ ವಾಸ ಇದ್ದೀವಿ 20 ವರ್ಷ, 50 ವರ್ಷ, 60 ವರ್ಷ, 70 ವರ್ಷದಿಂದ ವಾಸ ಇದ್ದೀವಿ ಅನ್ನೋ ಮಾತುಗಳು ಎಲ್ಲ ಕಡೆ ಬರ್ತಿತ್ತು. ನೀವು ಎಷ್ಟು ಜನ ವಿಧಾನಸಭೆ ಮಾತಾಡಿದ್ದೀರಿ, ಕೆಲವರು ನೋಡಿರ್ತೀರಾ, ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಕೆಲವರು ನೋಡಿರಲಿಲ್ಲ. ಐದಾರು ಪಟ್ಟು ಐದಾರು ಬಾರಿ ನಾನು ವಿಧಾನಸೌಧದಲ್ಲಿ ಮಾತಾಡಿದ್ದೀನಿ. ಮಾತಾಡಿದ್ರೆ ಕೆಲಸ ಆಗಲ್ಲ ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳಿರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಮಿಷನ್ ಇರ್ಬೋದು, PRD commission ಇರ್ಬೋದು, ಅಥವಾ ನಮ್ಮ ಕೃಷ್ಣ ಬೈರೇಗೌಡರು ಇರ್ಬೋದು, ಪ್ರಿಯಾಂಕ ಖರ್ಗೆ ಇರ್ಬೋದು, ಎಲ್ಲ ಹತ್ರನೂ ಹತ್ತತ್ತು ಬಾರಿ ಮಾತಾಡಿ ಕೂಡ ಸಿದ್ದರಾಮಯ್ಯ ಸರ್ ನಾವು ದುಡ್ಡು ಕೊಡಂಗಿಲ್ಲ, ಕಾಸು ಕೊಡಂಗಿಲ್ಲ ಸರ್, ಸುಮಾರು ನಮ್ಮ ಕ್ಷೇತ್ರದ 10,000 ಜನಕ್ಕೆ ಅನುಕೂಲ ಆಗುತ್ತೆ, ಇಡೀ ರಾಜ್ಯದ ಲಕ್ಷಾಂತರ ಜನಕ್ಕೆ ಅನುಕೂಲ ಆಗುತ್ತೆ, ಇದು ಮಾಡೋಣ ಅಂತ ಹೇಳಿ ಮನವರಿಕೆಯನ್ನು ಮಾಡಿಕೊಟ್ವಿ. ಅದರಲ್ಲಿ ಹಲವಾರು ಮೀಟಿಂಗ್ಗಳು ಕೂಡ ಆಯ್ತು. ನಾವು ಎಕ್ಸ್ಟೆನ್ಷನ್ ನಾಮಕರಣ ಮಾಡಿದ್ರೆ ಹೆಂಗ್ ಮಾಡೋದು, ಸರ್ವೆ ಯಾರು ಮಾಡಬೇಕು, ಯಾವ ತಗೋಬೇಕು, ಯಾವ ಬಿಡಬೇಕು, ಪ್ರತಿಯೊಂದು ಕೂಡ ಚರ್ಚೆ ಆಗಿ ಕೊನೆಗೆ ಏನಪ್ಪಾ ಅಂತಂದ್ರೆ ಒಂದು ಗ್ರಾಮದಲ್ಲಿ ಒಂದು ಕಂಡಿದ್ರೆ ಕಾಲೋನಿಗಳು ತುಂಬಾ ತುಂಬಾ ಇಲ್ಲೇ ಬಗ್ಗೋಳಿ ಹೋಗ್ಬಿಡೋಣ ಹತ್ರದಲ್ಲಿ ನಿಮಗೆ ಬಗ್ಗೋಳಿ ಊರು, ಈಗ ಪಕ್ಕದಲ್ಲಿ ಒಂದು ಕಂಡಿದ್ರೆ ಒಂದು 100-200 ಮೀಟರ್ಗೆ.
ಸೊ ಈ ಒಂದು ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಶ್ರೀಯುತ ಶ್ರೀನಿವಾಸ ಅವರಿಗೆ ಹಾಗೂ ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಆಸೀನರಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಹಾಗೂ ನಮ್ಮ ಆಡಳಿತಾಧಿಕಾರಿಯಾದಂಥ ತಹಸೀಲ್ದಾರ್ ಶ್ರೀಯುತ ಮೇಹ್ತಾ ಅವರೇ ಹಾಗೂ ಮಲ್ಲಿಕಾರ್ಜುನ್ KDP ಸದಸ್ಯರಾದ ಮಲ್ಲಿಕಾರ್ಜುನರವರೇ, ಪ್ರಸನ್ನರವರೇ, ಗ್ಯಾರಂಟಿ ಸಮಿತಿ ಸದಸ್ಯರಾದ ಹಾಗೂ ಎಲ್ಲ ಸರ್ವ ಸದಸ್ಯರೇ ಹಾಗೂ ನಮ್ಮ ಎಲ್ಲ ಇಲಾಖೆಯ ಮಿತ್ರರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಾಧ್ಯಮ ಮಿತ್ರರೇ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗತಕ್ಕಂಥ ಈ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ನಿಜಕ್ಕೂ ಈ ಕಾರ್ಯಕ್ರಮ ಈಗಾಗಲೇ ಸುಮಾರು ಒಂದು ತಿಂಗಳಿಂದ ಆಗಬೇಕಾಗಿತ್ತು ಅಂತ ಪ್ರಸ್ತಾವನೆ ಇತ್ತು. ಬಿಲ್ಡಿಂಗು ಆಲ್ಮೋಸ್ಟ್ ರೆಡಿ ಆಗಿತ್ತು. ಆದರೂ ಕೂಡ ಶಾಸಕರ ಒಂದು ಬಿಡುವಿಲ್ಲದ ಕಾರ್ಯಕ್ರಮ ಇರ್ತಕ್ಕಂಥ ಇದರಿಂದ ಹಾಗಾಗಿ ಈ ದಿನಾಂಕವನ್ನು ಟೆಲಿಕಾಸ್ಟ್ ಮಾಡಲೇಬೇಕು ಅಂತೇಳಿ ಫಿಕ್ಸ್ ಮಾಡಿಕೊಂಡು ಈ ದಿನ ಒಂದು ಉದ್ಘಾಟನೆ ಕಾರ್ಯಕ್ರಮ, ಅಂದರೆ ಈ ನಮ್ಮ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ನ ಉದ್ಘಾಟನೆ ಕಾರ್ಯಕ್ರಮವನ್ನು ಅದರ ಜೊತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಉದ್ಘಾಟನೆ ಕಾರ್ಯಕ್ರಮ ಅಂದರೆ ನಮ್ಮ ಪಂಚಾಯತಿ ಬಿಲ್ಡಿಂಗ್ಗಳು ಇದುವರೆಗೆ ನಮ್ಮಲ್ಲಿ ಸುಮಾರು 7-8 ಬಿಲ್ಡಿಂಗು ಈಗಾಗಲೇ ಉದ್ಘಾಟನೆ ಆಗಿದೆ. ಇನ್ನೂ ಒಂದು ಬಿಲ್ಡಿಂಗು ಈಗ ಅದು ಕೂಡ ಈಗ ಉದ್ಘಾಟನೆ ರೆಡಿ ಇದೆ, ನಂದಿಬಟ್ಲು ಪಂಚಾಯತಿ ಬಿಲ್ಡಿಂಗ್.
ಅದು ಕೂಡ MLA ಸಾಹೇಬರು ಡೇಟ್ ಸಿಕ್ಕಿದ ತಕ್ಷಣ.
ಅಧ್ಯಕ್ಷರಾದಂತಹ
ಕಾಣದೇ ಇಲ್ಲ ಅಲ್ಲ, ಅಲ್ಲಿ ಹೋಯ್ತವ ಅಣ್ಣ ಮಾತಾಡಕ್ಕೆ.
ಅವರು ಸಹ ಇದ್ದಾರೆ. ಅದೇ ರೀತಿ ತಾಲೂಕು ದಂಡಾಧಿಕಾರಿಯಾದಂತಹ ವಿಶ್ವಜಿತ್ ಮೆಹ್ತಾ ಸಹ ಆಗಮಿಸಿದ್ದಾರೆ.
ಇಲ್ಲಿಗಾರ ನಿಂತ್ಕೊ ಮಾತಾಡಲ್ಲ.
ಅದೇ ರೀತಿ ನಮ್ಮ ಯುವ ಸಾಹೇಬರು ಇದ್ದಾರೆ.
ಅವ್ರನ್ನ ಇಲ್ಲಿಗೆ ನಿಲ್ಲಿಸಿ,
ಅದೇ ರೀತಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ವೇದಿಕೆ ಮೇಲೆ ಆಸೀನರಂತಹ ಎಲ್ಲ ಸರ್ಕಾರದ ಅಧಿಕಾರಿಗಳಿಗೂ ಮತ್ತು ಪತ್ರಕರ್ತರಿಗೂ ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಏನಾಯ್ತು ಅಂದ್ರೆ, ಸುಮ್ಮನೆ ಜನ ಯಾರ್ಯಾರೋ ಗೂಬೆ ಕೂರ್ಸೋದು.
ಅವ್ರನ್ನ ಇಲ್ಲಿಗೆ ನಿಲ್ಲಿಸಿ, ನಿಲ್ಲಿಸಿ ಅವ್ರನ್ನ. ಅಯ್ಯ, ನಿಂತ್ಕ ಮಾತಾಡೋಕೆ ಏನಾಗಿದೆ ಬಿಡಿ ಸರ್, ನೀವ್ಯಾಕೆ ಡಿಸ್ಟರ್ಬ್ ಮಾಡ್ತೀರಾ? ಅಯ್ಯ.
ಪ್ರಥಮವಾಗಿ ಸಾಹೇಬ್ರ ಹತ್ರ ಡೇಟ್ ಕೇಳಕ್ ಹೋದ್ರು. ಹೋದ ತಿಂಗಳು 25ನೇ ತಾರೀಕು ಡೇಟ್ ಕೇಳಿದ್ರು. ಅವಾಗ ನಾನೇ ಇದ್ದೆ, ನಾನೇ ಹೇಳಿದೆ, ಸರ್ ಈ ಕಾರ್ಯಕ್ರಮ 25ನೇ ತಾರೀಕು ಒಳಗೆ ಕೆಲಸ ಪೂರ್ತಿ ಮುಗಿಯೋದಿಲ್ಲ, ದಯವಿಟ್ಟು ಕೆಲಸ ಆಗದಲ್ಲೇ ಡೇಟ್ ಅನ್ನ ಕೊಡಬೇಡಿ ಅಂತ ಸಹ ಹೇಳಿದ್ದೆ. ಆಯ್ತು ಅಂತೇಳಿ 25 ಕೆಲಸ ಆಗಲಿಲ್ಲ, ಮತ್ತೆ 31 ಕೊಟ್ಟರು. ಅವಾಗಲೂ ಸಹ ಪೂರ್ತಿ ಕಾಮಗಾರಿ ಆಗಿರಲಿಲ್ಲ. ಆದ್ರೆ ಕೊನೆಗೆ 15ನೇ ತಾರೀಕಿನ ಸ್ಥಳ ನಿಲ್ಲಿಸಿ ಅಂತೇಳಿ ಸಾಹೇಬರು ಡೇಟ್ ಕೊಟ್ಟರು. ಆದ್ರೆ ಕೆಲವರು ಜನರು ಅನ್ಯಭಾವಿತವಾಗಿ ಸಾಹೇಬರು ಡೇಟ್ ಕೊಡ್ತಾ ಇಲ್ಲ, ಜನಗಳಿಗೆ ಮಿಸ್ಗೈಡ್ ಮಾಡ್ತಾರೆ. ಆದ್ರೆ ಇಡೀ ತಾಲೂಕಲ್ಲಿ ಹುಣಸಘಟ್ಟಕ್ಕೆ ಇಟ್ಟಿರುವಂತಹ ಗೌರವ ನಮ್ಮ ಶಾಸಕರು ಯಾವ ಊರಿಗೆ ಇಟ್ಟಿದ್ದಾರೆ ಎಲ್ಲ ಗೊತ್ತಿಲ್ಲ. ಯಾವ ಕ್ಷಣದಲ್ಲೂ ಹುಣಸಘಟ್ಟಕ್ಕೆ ಫೋನ್ ಮಾಡಿದ್ರೆ ಇಂಥ ಕೆಲಸಗಳಾಗಬೇಕು ಅಂದ್ರೆ ಆ ತಕ್ಷಣ ರೆಸ್ಪಾನ್ಸ್ ಮಾಡಿ ಎಲ್ಲ ಅಧಿಕಾರಿಗಳಿಗೂ ಸಹ ಹೇಳಿ ಕೆಲಸವನ್ನು ಮಾಡಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಕಳೆದ ಬರಗಾಲದಲ್ಲಿ ನೀರಿನ ಭಾರಿ ಸಮಸ್ಯೆ ಎಲ್ಲ ಕಡೆ ಆಯ್ತು. ಆದ್ರೆ ನಮ್ಮ ಸಾಹೇಬರು ಒಂದೇ ಮಾತಿಗೆ ಹೇಳಿ ಫಸ್ಟ್ ಒಂದ್ಸಲಿ ಪೈಪ್ಲೈನ್ ಮಾಡ್ಕೊಟ್ಟಿದ್ರು. ಆದ್ರೆ.